ದೊಡ್ಡ ಸಂಖ್ಯೆಯ ಯೋಗಾಭ್ಯಾಸಿಗಳು ಹಲವಾರು ವರ್ಷಗಳಿಂದ Rashtrotthana ಯೋಗ ಕೇಂದ್ರಗಳಲ್ಲಿ ಯೋಗಾಭ್ಯಾಸ ಮಾಡುತ್ತಿರುವುದು ಒಂದು ವಿಶೇಷ. ಇವರಿಗೆಲ್ಲ Rashtrotthana ಯೋಗ ಕೇಂದ್ರವೆಂದರೆ ಒಂದು ರೀತಿಯಲ್ಲಿ ನೆಮ್ಮದಿಯ ತಾಣವಾಗಿದೆ. ಅಂದರೆ ದಿನಕ್ಕೆ ಒಮ್ಮೆಯಾದರೂ ಯೋಗ ಕೇಂದ್ರಕ್ಕೆ ಹೋಗಿ ಬಂದರೆ ಮಾತ್ರ ನೆಮ್ಮದಿ ಎನ್ನುವ ಭಾವ.
ನಮಸ್ಕಾರ, ನನ್ನ ಹೆಸರು ರಾಜು. ರಾಷ್ಟ್ರೋತ್ಥಾನಕ್ಕೆ ಸೇರಿದ್ದು ಎಂಟು ವರ್ಷ ಆಗಿದೆ.
मेरा नाम मीनू महेश्वरी है। मैं पिछले बारह सालों से Rashtrotthana संस्था के Yoga क्लास से जुड़ी हुई हूँ।
ನನ್ನ ಹೆಸರು ಉಮೇಶ್ ಅಂತ. ನಾನು ಈ ರಾಷ್ಟ್ರೋತ್ಥಾನದಲ್ಲಿ ಇಪ್ಪತ್ತೈದು ವರ್ಷದಿಂದ ಯೋಗ ಮಾಡ್ತಾಯಿದ್ದೀನಿ.
ನನ್ನ ಹೆಸರು ದೀಪಾ ಅಂತ. ನಾನಿಲ್ಲೇ ಚಾಮರಾಜಪೇಟೆ ಏರಿಯಾಯಿಂದ ಬರ್ತಿರೋದು. Yoga ಕಲಿಬೇಕು ಅಂತ ತುಂಬ ಆಸೆ ಇತ್ತು. But after my second pregnancy ಆದಮೇಲೆ ನನಗೆ ತುಂಬ ಲೋ ಬ್ಯಾಕ್ ಪೇಯ್ನ್ ಮತ್ತು ಲೋ ಬಿ ಪಿ ಮತ್ತು sciatica, then I had cervical spondylitis ಎಲ್ಲ ಇತ್ತು. ಈಗ ಅಕ್ಕಪಕ್ಕದ ಮನೆಯವರೆಲ್ಲ ಯೋಗ ಮಾಡು ಅಂತ ಹೇಳಿದ್ರು. ಸರಿ, ನಾನು ಇಲ್ಲಿ Rashtrotthana ಸೇರಿಕೊಂಡೆ. ಇದು ಸೇರಿದ ಮೇಲೆ ನನಗೆ ಎಲ್ಲ ಪ್ರಾಬ್ಲಮ್ಸು ಸಾಲ್ವ್ ಆಗಿದೆ. ಸೊ ನಾವು I am actually happy and healthy. ನನ್ನನ್ನು ನೋಡಿ ನಮ್ಮ ಹಸ್ಬೆಂಡ್ ಕೂಡ ಯೋಗ ಪ್ರಾಕ್ಟೀಸ್ ಮಾಡ್ತಿದ್ದಾರೆ. ಬಟ್ ಅವರು ಜಯನಗರ್ ಬ್ರಾಂಚಲ್ಲಿ ಮಾಡ್ತಿದ್ದಾರೆ, ನಾನಿಲ್ಲಿ ಚಾಮರಾಜಪೇಟೆ ಬ್ರಾಂಚಲ್ಲಿ ಮಾಡ್ತಾಯಿದ್ದೀನಿ.
Rashtrotthana ಏನಕ್ಕೆ ಅಂದರೆ, ಕಂಪೇರ್ಡ್ ಟು ಅದರ್ ಇನ್ಸ್ಟಿಟ್ಯೂಷನ್ಸ್ ಅಂದರೆ, ಇಲ್ಲಿ ರಾಷ್ಟ್ರೋತ್ಥಾನದಲ್ಲಿ probably they start with the basic program and then you upgrade yourself to the senior level. So ಇಲ್ಲಿ ಸಿಸ್ಟಮ್ಯಾಟಿಕ್ಕಾಗಿ ಅಭ್ಯಾಸ ಮಾಡಲಿ ಮಾಡೋದಕ್ಕೆ ನನಗೆ ಅನುಭವ ಆಯಿತು. ಸೊ ಅದರಿಂದ ವಿಪರೀತ ಬೆನಿಫಿಟ್ ಸಿಕ್ಕಿದೆ ನನಗೆ. ಹೆಲ್ತಿಂದ ಇದಾಗಿದೆ, ಮಾನಸಿಕ ಇದರಲ್ಲಿ I found stability in my mind, concentration work ಮತ್ತು approach towards the family matters, ಅದು ವಿಪರೀತ ನನಗೆ ಹೆಲ್ಪ್ ಆಗಿದೆ.
ಆ ರಾಷ್ಟ್ರೋತ್ಥಾನದಲ್ಲಿ ಗುರುಗಳ ಡೆಡಿಕೇಶನ್ ನೋಡಿ ನನಗೆ ತುಂಬ ಖುಷಿ ಆಯಿತು. ಎಷ್ಟು ಇದೆ ಅಂದರೆ, ಡೆ ಗುರುಗಳು ಒಂದು ದಿವಸ ಮುಂಚೆನೇ ನಾಳೆ ಏನು ಪ ಆಸನಾಸ್ ಹೇಳ್ಕೊಡ್ತೀವಿ ಅಂತ ಮೊದಲೇ ಪ್ರಿಪೇರ್ ಆಗಿ ಬರ್ತಾರೆ. ಅದೊಂದು ತುಂಬ ಚೆನ್ನಾಗಿ ಡೆಡಿಕೇಶನ್ ಪ್ರೊಡ್ಯೂಸ್ ಮಾಡ್ತಾರೆ. ನಮ್ಮ ಕೈಲಿ ಆಗದೇ ಇದ್ದರೂ you can do it, ಮಾಡಿ ನಿಮ್ಮ ಕೈಲಿ ಆಗುತ್ತೆ ಅಂತ ಪ್ರಚೋದನೆ ಕೊಡ್ತಾರೆ. ಅದು ನಮ್ಗೆ ತುಂಬ ಖುಷಿ ಕೊಡ್ತಾಯಿದೆ.
इस संस्था की सबसे खास बात है इसकी सादगी और ईमानदारी। यहाँ कोई तरह का दिखावा या प्रचार नहीं होता। यहाँ हर दिन का फोकस होता है अच्छा सिखाना और दिल से जोड़ना।
ಯಾವುದೋ ಕಾರಣಕ್ಕೆ ಯೋಗ ಕೇಂದ್ರಕ್ಕೆ ಪ್ರವೇಶ ಪಡೆದು ನಂತರ ಯೋಗವನ್ನು ಹಾಗೂ Rashtrotthana ಯೋಗ ಕೇಂದ್ರಗಳನ್ನು ತಮ್ಮ ಜೀವನದ ಭಾಗವನ್ನಾಗಿ ಮಾಡಿಕೊಂಡಿರುವ ಈ ಎಲ್ಲ ಯೋಗಾಭ್ಯಾಸಿಗಳೇ ಯೋಗ ಕೇಂದ್ರಗಳ ಆಧಾರ ಸ್ತಂಭಗಳು.